ಹಾಯ್ ಎವ್ರಿವನ್, ಇದು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಕೋಲ್ಡ್ ಜಾಸ್ತಿಯಾಗಿ ನೈಟೆಲ್ಲ ನಿದ್ದೆ ಬಂದಿಲ್ಲ, ಹೇಳೋದಕ್ಕೂ ಕೂಡ ಆಗ್ತಾಯಿಲ್ಲ. ಬಟ್ ಹೇಳಲೇಬೇಕು, ಯಾಕಂದರೆ ಇವತ್ತು ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲಾಗಿ ನನಗೆ ವೀಸಿಂಗ್ ಪ್ರಾಬ್ಲಮ್ ಇರೋದಕ್ಕೆ ವೆದರ್ ಈ ಥರ ಏನಾದ್ರು ಕೋಲ್ಡ್ ಆಗಿತ್ತು ಅಂದರೆ ನೈಟೆಲ್ಲ ಅಕ್ಷೆ ಅಕ್ಷೆ ಅಂತಲೇ ಇರ್ತೀನಿ. ಬೆಳಗಿನ ಜಾವ ತಾನೇ ಸ್ವಲ್ಪ ನಿದ್ದೆ ಬರ್ತಾ ಇರುತ್ತೆ, ಆ ಟೈಮಲ್ಲಿ ಎದ್ದೇಳಬೇಕು ಅಂದರೆ ನಿಜವಾಗ್ಲೂ ಹಿಂಸೆ ಅನ್ನಿಸ್ತಾ ಇರುತ್ತೆ. ಆದರೂ ಇವತ್ತು ಸ್ವಲ್ಪ ಬೇಗ ಎದ್ದು ಬೇಗ ತಿಂಡಿ ಕೆಲಸ ಎಲ್ಲ ಮುಗಿಸಿ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಇವತ್ತೇ ಹಿಂಗಾಗ್ಬಿಟ್ಟಿದೆ. ಅಲಾರಾಮ್ ಬಂದಾಗಲೂ ನನಗೆ ಎಚ್ಚರನೇ ಆಗಿಲ್ಲ. ಆಯುಷ್ ಎದ್ದೆ ಟ್ಯೂಷನ್ ಕೂಡ ಹೋಗ್ಬಿಟ್ಟಿದ್ದಾನೆ. ಈಗ ಕಣ್ಬಿಟ್ಟು ನೋಡಿದ್ರೆ ಸೆವೆನ್ ತರ್ಟಿ ಆಗಿಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಜೊತೆಗೆ ಕ್ಲೀನಿಂಗ್ ಕೆಲಸ ಬೇರೆ ಇತ್ತಲ್ವ, ಹಾಗಾಗಿ ಇವತ್ತು ಕ್ಯಾಮ್ರಾ ಮುಂದೆ ಎಲ್ಲ ಮಾತಾಡಿಕೊಂಡು ವೀಡಿಯೋ ಮಾಡೋದಕ್ಕಾಗಲೇ ಇಲ್ಲ. ಹಾಗೆ ರ್ಯಾಂಡಮ್ ಆಗಿ ವೀಡಿಯೋನ ಮಾಡ್ಕೊಂಡಿದ್ದೆ. ಹಾಗಾಗಿ ಕಂಪ್ಲೀಟ್ ವೀಡಿಯೋ ಇವತ್ತು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ವೆಜ್ ಪಲಾವ್ ರೆಸಿಪಿನ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಟೈಮ್ ಆಗಿಬಿಡ್ತಲ್ವ, ಹಾಗಾಗಿ ರೆಸಿಪಿನೂ ಕೂಡ ಶೂಟ್ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಯಾವುದೇ ರೀತಿ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ. ಕಂಪ್ಲೀಟ್ ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ವ್ಲಾಗ್ನ ನೀವು ನೋಡ್ಬೋದು, ಇಲ್ಲ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತೇಳಿದ್ರೆ ಈ ವಿಡಿಯೋನ ಕ್ವಿಟ್ ಮಾಡಿ ನನ್ನ ಬೇರೆ ವೀಡಿಯೋಸ್ನ ನೋಡಿ. ಹಾಗೆ ಇದು ಕ್ಲೀನಿಂಗ್ ವ್ಲಾಗ್ ಆಗಿರೋದ್ರಿಂದ ಅದಕ್ಕಿಂತ ಹೆಚ್ಚಾಗಿ ಕಂಪ್ಲೀಟ್ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿರೋದ್ರಿಂದ ನನ್ನ ಬೋರಿಂಗ್ ವಾಯ್ಸು ನಿಮ್ಗೆ ಇನ್ನೂ ಬೋರ್ ಆಗಬಾರ್ದು ಅಂತೇಳಿ ವಿಡಿಯೋನ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆಯುಷ್ಗೂ ಕೂಡ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕಳಿಸಿ ನಾನು ಕೂಡ ತಿಂಡಿ ತಿಂದು ಈಗ ನನ್ನ ಕ್ಲೀನಿಂಗ್ ಕೆಲಸನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಟೈಮ್ಗೆ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಡ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನೋಡಿದ್ರೆ ಎಲ್ಲ ಪ್ಲ್ಯಾನು ಉಲ್ಟಾ ಪಲ್ಟಾಗಿ ಈಗ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇದು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಈಗ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇರ್ಬೋದು. ನಾನು ಪ್ರತಿ ವರ್ಷವೂ ಕೂಡ ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಮನೆಯೆಲ್ಲನೂ ಕೂಡ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಮಧ್ಯೆ ಮಧ್ಯೆ ಆಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಇಡೀ ಮನೆನ ಡೀಪ್ ಕ್ಲೀನ್ ಮಾಡ್ಕೊಳ್ತೀನಿ. ಪ್ರತಿ ವರ್ಷವೂ ಕೂಡ ಅಟ್ಲೀಸ್ಟ್ ಒನ್ ವೀಕ್ ಮುಂಚೆನೇ ಶುರು ಮಾಡ್ಕೊಳ್ತೀನಿ. ಕೆಲಸಕ್ಕೆ ಹೋಗಬೇಕಾದ್ರೆ ಒನ್ ಅವರು ಅಥವಾ ಕೆಲಸದಿಂದ ಬಂದಮೇಲೆ ಒನ್ ಅವರು, ಹೀಗೆ ದಿನ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಇನ್ನೊಂದು ಟೂ ಡೇಸ್ ಇದ್ದಾಗೆ ತಿಂಡಿ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ಸಲ ಹೇಗೂ ಮನೇಲೇ ಇದ್ದೀನಲ್ಲ, ಒಂದು ಟೂ ಡೇಸಲ್ಲಿ ಮುಗಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಲಾಸ್ಟ್ ಟೂ ಡೇಸಿಂದ ಇದೇ ಥರ ಆಗ್ತಾಯಿತ್ತು, ನಾಳೆ ಮಾಡೋಣ ನಾಳೆ ಮಾಡೋಣ ಅಂದ್ಕೊಂಡು ಇರೋದಿನ ಒಂದೇ ದಿನ. ಹಾಗಾಗಿ ಎಲ್ಲ ಕೆಲಸನೂ ಇವತ್ತು ನಾಳೆ ಎರಡೇ ದಿವಸದಲ್ಲಿ ಮುಗಿಸ್ಬೇಕು.
Deep cleaning ಅಂದರೆ ಮೇಯ್ನಾಗಿ ತುಂಬ ಟೈಮ್ ತೊಗೊಳ್ಳೋದೇನೆ ಕಿಚನ್ ಕೆಲಸ. ಕಿಚನ್ ಕೆಲಸ ಒಂದು ಮುಗಿಸ್ಬಿಟ್ರೆ ಸಾಕು, ಬೇರೆ ಎಲ್ಲ ಕೆಲಸನೂ ತುಂಬಾ ಈಸಿಯಾಗಿ ಮಾಡ್ಕೊಟ್ಬೋದು. ಹಾಗಾಗಿ ಫಸ್ಟು ನಾನು ಕಿಚನ್ ಕೆಲಸನ ಮುಗಿಸ್ಕೊಳ್ತಾ ಇದ್ದೀನಿ. ಫಸ್ಟು ಗ್ರಾಸರಿ ಬಾಕ್ಸ್ ಎಲ್ಲನೂ ಕೂಡ ಖಾಲಿ ಮಾಡಿಕೊಂಡು ಎಲ್ಲ ಗ್ರಾಸರೀಸ್ನ ಸಪ್ರೇಟಾಗಿ ನ್ಯೂಸ್ ಪೇಪರ್ ಮೇಲೆ ಹಾಕೊಬಿಡ್ತೀನಿ. ಇದಾದಮೇಲೆ ಕಿಚನಲ್ಲಿ ಇರೋ ಥರ ಎಲ್ಲ ಬಾಕ್ಸ್ ಆಗಿರ್ಬೋದು, ಎಲ್ಲ ಪಾತ್ರೆಗಳ್ನು ಹೊರಗಡೆ ಹಾಕೊಬಿಡ್ತೀನಿ. ಇನ್ನು ನಮ್ಮನೆ ಮುಂದೆ ಸ್ವಲ್ಪ ಜಾಸ್ತಿನೇ ಜಾಗ ಇರೋದ್ರಿಂದ ಎಲ್ಲ ಪಾತ್ರೆನೂ ಒಟ್ಟಿಗೆ ತೊಳೆದು ಹಾಕ್ಬಿಟ್ರೆ ನೀರೆಲ್ಲನೂ ಕೂಡ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಬಟ್ ಈ ವರ್ಷ ಪಾತ್ರೆ ಎಲ್ಲ ತೊಳೆದು ಹಾಕಿದಾಗಲೇ ಹನಿ ಬೀಳ್ತಾನೆ ಇತ್ತು, ಸ್ವಲ್ಪ ಸ್ವಲ್ಪ ಒದ್ದೆ ಆಗ್ತಾನೆ ಇತ್ತು. ಇಲ್ಲ ಅಂತೇಳಿದ್ರೆ ಕಂಪ್ಲೀಟಾಗಿ ಡ್ರೈ ಆಗಿಬಿಟ್ರೆ ಮತ್ತೆ ಒರ್ಸೋ ಥರನೇ ಇರೋದಿಲ್ಲ, ಹಾಗೆ ಡೈರೆಕ್ಟಾಗಿ ಜೋಡಿಸ್ಕೊಳ್ತಾ ಇದೆ. ಮಾರ್ನಿಂಗಿಂದ ತ್ರೀ ಅವರ್ಸು ಕೈ ನೋವು ಬರ್ಸ್ಕೊಂಡು ಚೆನ್ನಾಗೆಲ್ಲ ಉಜ್ಜಿ ತೊಳೆದು ಎಲ್ಲ ಆದಮೇಲೆ ಕಿಚನ್ ಈ ರೀತಿ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ಅನಿಸುತ್ತೆ ನನ್ನ ವೀಡಿಯೋದಲ್ಲಿ ಕಿಚನ್ ಪೂರ್ತಿ ಖಾಲಿ ಖಾಲಿಯಾಗಿ ನಾನು ತೋರಿಸ್ತಾ ಇರೋದು. ಆಯುಷ್ಗೂ ಕೂಡ ಅದೇ ಹೇಳ್ತಾ ಇದ್ದೆ ನಾನು, ಮನೆ ಶಿಫ್ಟ್ ಮಾಡಿದಾಗ ಫಸ್ಟ್ ಸಲ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಕಾಣಿಸ್ತಾ ಇತ್ತಲ್ವ, ಆ ಥರ ಕಾಣಿಸ್ತಾ ಇದೆ ಅಲ್ವಾ ಅಂತ. ಯಾಕಂದರೆ ಪ್ರತಿ ವರ್ಷ ನಾನು ಈ ಥರ ಎಲ್ಲ ಸಾಮಾನು ಒಟ್ಟಿಗೆ ಹಾಕ್ಬಿಟ್ಟು ತೊಳ್ಕೊತಾ ಇರಲಿಲ್ಲ. ಒಂದು ಮೂರು ನಾಲ್ಕು ಬಾಕ್ಸ್ ಎಲ್ಲನೂ ಕೂಡ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಜೋಡಿಸ್ಬಿಟ್ಟು ಇನ್ನೊಂದು ದಿನ ಏನೋ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ.
ಪೇಪರ್ ಹಾಕೋಬೇಕಾದ್ರೆ ಫೋಲ್ಡಿಂಗ್ನ ಹಿಂದೆ ಮಾಡಾಕೊಳ್ಳಿ. ಹಿಂಗೆ ಫೋಲ್ಡಿಂಗ್ ಮುಂದೆ ಇದ್ರೆ ಏನಾಗುತ್ತೆ, ಬಾಕ್ಸಲ್ಲಿ ಎಳಿತಾ ಇರ್ತೀವಲ್ಲ ಅದು ಬಂದ್ಬಿಡುತ್ತೆ.
ಬಟ್ ಈ ವರ್ಷ ಕಿಚನಲ್ಲಿರುವಂಥ ಪ್ರತಿಯೊಂದು ಪಾತ್ರೆ ಆಗಿರ್ಬೋದು, ಫ್ರಿಜ್ಜು ಎಲ್ಲನೂ ಕೂಡ ಹೊರಗಡೆ ಹಾಕಿ ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಡ್ರೈ ಆದಮೇಲೆ ಎಲ್ಲನೂ ಕೂಡ ಒಂದು ಕಡೆಯಿಂದ ಜೋಡಿಸ್ಕೊಳ್ತಾ ಇದ್ದೀನಿ. ಕಿಚನ್ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹಾಲ್ ವ್ಯವಸ್ಥೆ ನೋಡೋದಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಗ್ರಾಸರಿ ಅದು ಇದು ಎಲ್ಲ ಚಿಕ್ಕ ಪುಟ್ಟ ಚಳಿ ಪೂರ್ತಿ ಗಲೀಜಾಗ್ಬಿಟ್ಟಿತ್ತು. ಇನ್ನು study table, window, T V stand ಈ ಎಲ್ಲ ಡಿಪಾರ್ಟ್ಮೆಂಟು ಆಯುಷ್ದು. ಪ್ರತಿ ಸಂಡೇ ಈ ಎಲ್ಲ ಕೆಲಸ ಅವ್ರದ್ದೇನೆ. ಹಾಗಾಗಿ ಇದನ್ನೆಲ್ಲ ಅವನಿಗೆ ಬಿಟ್ಬಿಟ್ಟು ಇನ್ನು ದೇವ್ರ ಮನೆ ಕ್ಲೀನಿಂಗ್ ಇದನ್ನೆಲ್ಲ ನಾನು ಮುಗಿಸ್ಕೊಂಡೆ. ಇದಾಗಿತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ Deep cleaning video. ಈ ವಿಡಿಯೋ ಎಲ್ಲಾದರೂ ಕೂಡ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.